ಅಂತ ಉದ್ದೇಶ ಎಲ್ರಿಗೂ ತಿಳಿದಿದೆ ಅಂತ ಅಂದ್ಕೊಳ್ತೀನಿ. ನಾವು ಇಲ್ಲಿ ಸದ್ಯ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಎಸ್ ಡಿ ಪಿ ಐ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ನೇಗಿಲು ಹೊತ್ತ ರೈತ ಸಂಘ, ನಮ್ಮ ಬೇವೂರು ಕೃಷ್ಣೇಗೌಡರ ಸಾರಥ್ಯದಲ್ಲಿ ಇರ್ತಕ್ಕಂಥ ಸಂಘಟನೆ, ರೈತ ಸಂಘಟನೆ, ಇವರೆಲ್ಲರೂ ಒಕ್ಕು ಒಗ್ಗೂರಿನಿಂದ ಈ ಒಂದು ಈ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ವಿ. ಬಟ್ ನಾನು ಮೊದಲನೇದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ನಮ್ಮ ವ್ಯವಸ್ಥೆ ಏನಾಗಿದೆ ಅಂದರೆ, ನಮ್ಮ ಮೂಲಭೂತ ಸೌಕರ್ಯಗಳನ್ನ ನಾವು ಹೋರಾಟ ಮಾಡಿ ಪಡ್ಕೊಳ್ಳುವಂಥ ಮಟ್ಟಕ್ಕೆ ನಾವು ಬಂದು ನಿಂತಿದ್ದೀವಿ. ಈಗ ಅದೇ ಬೇಸರ ಸಂಗತಿ. ಈಗ ಒಬ್ಬ ರೈತ ಯಾರು ಎಂ ಬಿ ಬಿ ಎಸ್ ಓದಿಲ್ಲ ಅಥವಾ M A, M Ed, B A, B Ed ಮಾಡಿಲ್ಲ, ಅವನು ಅ ಆ ಇ ಕೂಡ ಬರದೇ ಇರುವಂಥ ಒಬ್ಬ ರೈತ. ಈಗ ನನಗೆ ಏನು ಅಕ್ಷರ ಬರಲ್ಲ, ನಾನೊಬ್ಬ ಅವಿದ್ಯಾವಂತ, ನಾನು ಆಸ್ಪತ್ರೆಗೆ ಬರ್ತೀನಿ, ನನಗೆ ಯಾವುದೇ ರೀತಿಯಾದಂಥ ಇಲ್ಲಿ ಯಾರು ಅವರು ಇನ್ಚಾರ್ಜ್ ಯಾರು ಇರ್ತಾರೆ, ಅವ್ರ ಮುಖ್ಯಸ್ಥ, ಇನ್ನೊಂದು ನಾನು ಏನೂ ಗೊತ್ತಿಲ್ಲ, ನನಗೇನೋ ಒಂದು ಕಾಯಿಲೆ ಬಂದಿದೆ, ಬರ್ತೀನಿ, ನಾನು ತೋರಿಸ್ಕೊಳ್ತೀನಿ, ಹೋಗ್ತೀನಿ. ಈಗ ಅವರು ಡಾಕ್ಟ್ರ್ ಆದವರು ಅವ್ರಿಗೆ ಅವ್ರದ್ದೇ ಆದಂಥ ಹುದ್ದೆಗಳಿರ್ತವೆ, ಅವ್ರಿಗೆ ಅದಕ್ಕೆ ಆದಂಥ ಒಂದು ಸಂಬಳ ಅಂತ ಕೊಡ್ತಾರೆ. ಅದು ಸಂಬಳ ಕೊಡೋದು ನಮ್ಮ ತೆರಿಗೆ ಹಣದಿಂದನೇ. ಈಗ ಸರ್ಕಾರ ನಡೆಸ್ತಾ ಇರುವಂಥ ಎಲ್ಲ ವ್ಯವಸ್ಥೆಗಳಿಗೂ ನಮ್ಮ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ ಆಗ್ಬೋದು, ನಮ್ಮ ಆರೋಗ್ಯ ಕಾಪಾಡಲಿಕ್ಕೆ ಬರ್ತಕ್ಕಂಥ ಕಸ ಗುಡಿಸ್ಲಿಕ್ಕೆ ಪೌರ ಪೌರ ಕಾರ್ಮಿಕರಾಗ್ಬೋದು, ನಮ್ಮ ಪ್ರತಿಯೊಂದು ಯಾವ್ಯಾವ ಇಲಾಖೆ ಇದೆಯೋ, ನಮ್ಮ ಸಾರ್ವಜನಿಕ ಇಲಾಖೆ ಅಂತ ಬಂದಾಗ ಪ್ರತಿಯೊಂದನ್ನು ನಮ್ಮ ತೆರಿಗೆ ಹಣದಿಂದ ನಡೀತಾ ಇರ್ತಕ್ಕಂಥದ್ದು ನಮಗೆ ಪೂರ್ಣ ಪ್ರಮಾಣದ ಹಕ್ಕಿದೆ ಇಲ್ಲಿ ಕೇಳಲಿಕ್ಕೆ. ನನಗೆ ಒಂದು ವೈಯಕ್ತಿಕವಾಗಿ ಬೇಸರ ಇರೋದು ಏನಪ್ಪ ಅಂದರೆ, ನಮ್ಮ ಮೂಲಭೂತ ಸೌಕರ್ಯಕ್ಕೋಸ್ಕರ ನಾವು ಕಟ್ಟಿರೋ ತೆರಿಗೆ ಹಣದಲ್ಲಿ ನಮ್ಗೆ ಕೊಡಬೇಕು ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಸ್ಪತ್ರೆ ಕಟ್ಟಿ ಕೋಟ್ಯಾಂತರ ರೂಪಾಯಿ ಅದಕ್ಕೆ ಬಜೆಟ್ಗಳು ಕೊಟ್ಟು ಮಾಡಿ ನಾವು ಬಂದು ಅದನ್ನು ತಗೊಳ್ಳೋಕೆ ಹೋರಾಟ ಮಾಡಬೇಕು ಅಂತ ಇರ್ತಕ್ಕಂಥ ಪರಿಸ್ಥಿತಿನೇ ದೊಡ್ಡ ಇದು ದುಸ್ತರ ಇದೆ ಆ್ಯಕ್ಚುಲಿ. ಇದಕ್ಕೆ ಕಾರಣ ಆಗಿರೋರು ಯಾರು ಅಂದರೆ ನನ್ನ ಪ್ರಕಾರ ನಾವೇ, ನಮ್ಮ ಸಾಮಾನ್ಯ ಜನರು ಯಾರಿದ್ದಾರೆ ನಾವು ನಾವೇ ಕಾರಣ ಇದಕ್ಕೆ. ನಾವು ಓಟ್ ಹಾಕ್ತೀವಿ, ಓಟ್ ಬಂದ ತಕ್ಷಣ ಓಟ್ ಹಾಕ್ತೀವಿ, ಆಮೇಲೆ ಮರ್ತ್ಬಿಟ್ಟು ಮನೇಲಿ ಮಲ್ಕೊಂಡ್ಬಿಡ್ತೀವಿ. ಪ್ರಶ್ ಪ್ರಶ್ನೆ ಮಾಡುವಂಥ ಮನೋಭಾವ ಮೊದಲನೇದಾಗಿ ನಮ್ಮಲ್ಲಿಲ್ಲ. ಮೊದಲನೇದಾಗಿ ನಾವೇ ಅಪರಾಧಿಗಳು ಅಂತ ನಾನು ಹೇಳ್ಕೊಳ್ಳೋದು, ಧೈರ್ಯವಾಗಿ ಹೇಳ್ತೀನಿ, ನಾವೇ ಅಪರಾಧಿಗಳು ಅಂತ. ಈಗ ನಾನೊಬ್ಬ ಪ್ರಶ್ನೆ ಮಾಡೋ ಬದಲು ನನ್ನ ಜೊತೆ ನನ್ನ ಜೊತೆ ಹತ್ತು ಜನ ಬಂದು ಪ್ರಶ್ನೆ ಮಾಡಿದಾಗ ಏನಾಗ್ತದೆ ಹೇಳಿ, ಅವ್ರಿಗೆ ಅವ್ರ ಕರ್ತವ್ಯ ಮಾಡ್ತಾರೆ. ನಾವೇನು ಅವ್ರ ಇನ್ನೇನೋ ಅವ್ರ ಮೇಲೆ ಏನೋ ದೌರ್ಜನ್ಯ ಮಾಡ್ತಾ ಇಲ್ಲ, ಇನ್ನೇನು ಮಾಡ್ತಾ ಇಲ್ಲ, ನಿಮ್ಮ ಕರ್ತವ್ಯ ಯಾಕೆ ಮಾಡ್ತಾ ಇಲ್ಲ ಸ್ವಾಮಿ? ಅದು ಕೇಳೋದು ಏನಾದ್ರು ತಪ್ಪಿದೆಯಾ? ಏನಿಲ್ಲ. ಬಟ್ ಅದನ್ನು ನಾವು ಕೇಳೋವಂಥ ದುಸ್ಥಿತಿಗೆ ಬಂದಿದ್ದೀವಿ ಅಂದರೆ ಅದಕ್ಕೆ ನಾವೇ ಕಾರಣ. ನಾವು ಅದನ್ನು ಪ್ರಶ್ನೆ ಮೊದಲನೇದಾಗಿ ಸಾರ್ವಜನಿಕರಾದವರು ನಮ್ಮ ಹಕ್ಕು ಮತ್ತು ಕರ್ತವ್ಯದ ಬಗ್ಗೆ ತಿಳ್ಕೊಬೇಕು. ನಮ್ಮ ಹಕ್ಕೇನಿದೆ ನಮಗೆ ಬರಲೇಬೇಕು. ಈಗ ನಾವು ಬರ ಈಗ ಒಂದು ನಮ್ಮ ಮನೆ ಸಂಸಾರದ ಬಗ್ಗೆನೇ ಮಾತಾಡೋದಾದರೆ ಒಂದು ಯಜಮಾನ್ರು ಇರ್ತಾರೆ, ಅದರಲ್ಲೆಲ್ಲ ನಾವು ಒಂದು ಹತ್ತು ಜನಕ್ಕೆ ಅಲ್ಲಿ ಸದಸ್ಯರಿರ್ತೀವಿ. ಆ ಯಜಮಾನ ಅಂತ ಆದವರು ಅಲ್ಲ ಹತ್ತು ಜನ ಸದಸ್ಯರ ಆಗು ಹೋಗುಗಳನ್ನ, ಕಷ್ಟ ಸುಖಗಳನ್ನ, ಆರೋಗ್ಯ ನೋಡ್ಕೊಳ್ಳುವಂಥ ಜವಾಬ್ದಾರಿ ಅವ್ರದ್ದು ಇರ್ತದೆ. ಯಾಕಂದರೆ ನಾವು ನಮ್ಮ ಮನೆಗೋಸ್ಕರ ದುಡಿತಾ ಇರ್ತೀವಿ. ನಾವು ದುಡ್ದಿದ್ನೆಲ್ಲ ಮನೆ ಯಜಮಾನ ಆದಂಥವ್ರು ಜೇಬಲ್ಲಿ ಹಾಕ್ಕೊಂಡು ಅವ್ರದ್ದು ಏನೋ ಪರ್ಸ್ನಲ್ ಎಲ್ಲ ಮಾಡ್ಕೊಂಡು ಹೊರಟೋಗ್ಬಿಟ್ರೆ ಮನೆ ಸದಸ್ಯರ ಹತ್ತು ಜನ ಪರಿಸ್ಥಿತಿ ಏನಾಗಬೇಕು? ಅದನ್ನು ನಾವು ಈಗ ಕೇಳ್ತಾ ಇದ್ದೀವಿ. ನಾವು ದುಡ್ದು ಹೆಂಗಾಗಿದೆ ಅಂದರೆ, ಈ ದುಸ್ತರ ಅಂದರೆ ಈಗ ನಾವು ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬಂದಿದ್ದೀವಿ. ನಮ್ಮ ಹಕ್ಕುಗಳನ್ನ ನಮ್ಮ ಹಕ್ಕುಗಳನ್ನ ನಮ್ಗೆ ಕೊಡಿ ಸ್ವಾಮಿ, ನಾವು ಈ ಥರ ಎಲ್ಲ ಇದೆ, ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಅದಾಗಬಾರ್ದು. ಅದಾಗಬಾರ್ದು ಅಂದರೆ ನಾವೆಲ್ಲರೂ ಪ್ರಶ್ನೆ ಮಾಡಬೇಕು. ನಾವು ನೇರವಾಗಿ ಪ್ರಶ್ನೆ ಮಾಡೋಕ್ಕಾಗಲಿಲ್ಲ ಅಂತ ನಮಗೆ ಭಯ ಇದೆಯಾ, ಇನ್ನೊಂದಿದೆ, ಇಲ್ಲ ಯಾರೋ ತೊಂದರೆ ಮಾಡ್ತಾರೆ, ಆ ಥರ ಈಗ ಪರಿಸ್ಥಿತಿ ಈಗ ಈ ಸಂದರ್ಭ ಹಂಗೆ ಸೃಷ್ಟಿಯಾಗಿದೆ. ಯಾರಾದರೂ ನ್ಯಾಯ ಕೇಳ್ತಾರೆ ಅಂದರೆ ಮೊದಲನೇದಾಗಿ ನಾವು ಕೇಳೋ ಅವಶ್ಯಕತೆನೇ ಇಲ್ಲ. ಈ ಈ ಸಿಸ್ಟಮ್ ಸೃಷ್ಟಿಯಾಗಿರೋದು ಏನಕ್ಕೆ ಸರ್? ನಾವು ತೆರಿಗೆ ಕಟ್ಟಿ ನಾವು ಒಬ್ಬರ ಈಗ ನಮ್ಮ ಜಿಲ್ಲೆಗೆ ಒಬ್ಬರು ಎಂ ಪಿಗಂತ ಆಯ್ಕೆ ಮಾಡಿರ್ತೀವಿ, ಎಮ್ ಎಲ್ ಎ ಅಂತ ಆಯ್ಕೆ ಮಾಡಿರ್ತೀವಿ, ಈಗ ನಮ್ಮ ತಾಲೂಕು ಮಟ್ಟದಲ್ಲಿ ಈಗ ಚನ್ನಪಟ್ಟಣದಲ್ಲಾದರೆ ಪ್ರತಿ ವಾರ್ಡ್ಗಳಿಗೆ ಅದರದೇ ಆದಂಥ ಮುಖ್ಯಸ್ಥರನ್ನ ನಾವು ಓಟ್ ಹಾಕಿ ಆಯ್ಕೆ ಮಾಡಿರ್ತೀವಿ. ಓಟ್ ಹಾಕೋದು ಹೆಂಗೆ ನಮ್ಮ ಕರ್ತವ್ಯ ಅಂತ ಎಲ್ಲರೂ ನಮ್ಮನ್ನು ಹೇಳಿ ಎಬ್ರಿಸಿ ಬನ್ನಿ ಓಟ್ ಹಾಕಿ ಅಂತೇಳಿ ಎಲ್ಲರೂ ಹೇಳ್ತಾರೋ, ನಮ್ಮ ಹಕ್ಕು ಕರ್ತವ್ಯಗಳ ಬಗ್ಗೆ ಯಾರೂ ಹೇಳ್ಕೊಡಲ್ಲ ನಮಗೆ. ಅದಲ್ಲೇ ಮೊದಲನೇ ಪ್ರಶ್ನೆ ಆಗ್ತಾ ಇರೋದು. ನಮ್ಮನ್ನು ಅವರು ಜೀತದಾಳಾಗಿ ಇಟ್ಕೊಳ್ಳೋಕ್ಕೇನೆ ಇಷ್ಟಪಡ್ತಾ ಇದ್ದಾರೆ ಹೊರತು ನಿಮಗೆ ನಿಮ್ಮ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಗೊತ್ತಾದರೆ ನೀವು ಪ್ರಶ್ನೆ ಮಾಡ್ತೀರಾ, ಯಾಕಪ್ಪ ನೀನು ಹಿಂಗೆ ಮಾಡ್ತಾ ಇದೀಯಾ, ನಿನಗೆ ಅದರದಂಥ ಸೌಲಭ್ಯಗಳಿದೆ ಅಂದಮೇಲೆ, ಈಗ ಒಬ್ಬ ವೈದ್ಯರಾಗ್ಬೋದು, ಅವ್ರಿಗೆ ಸಂಬಳ ಕೊಡ್ತಾರೆ ಅಂದಮೇಲೆ ಇಂತಿಷ್ಟು ಸಮಯದಿಂದ ಇಂತಿಷ್ಟು ಸಮಯದವರೆಗೆ ಅವರು ಕೆಲಸದಲ್ಲಿರಬೇಕು, ಕೆಲಸದಲ್ಲಿ ಅವ್ರು ಬಂದ ರೋಗಿಗಳಿಗೆ ಸೌಲಭ್ಯ ಕೊಡಬೇಕು. ಅವ್ರಿಗೆ ಏನು ಕಾಯಿಲೆಗೆ ಔಷಧಿ ಇಲ್ಲಿ ಬಂದರೆ ಮೊದಲನೇದಾಗಿ ಔಷಧಿ ಇಲ್ಲ ಅಂತಾರೆ, ವೈದ್ಯರುಗಳು ಸರಿಯಾಗಿ ನೋಡ್ತಾ ಇಲ್ಲ ಅನ್ನೋದೊಂದು. ಈಗ ನಾನು ಅಲ್ಲಿ ಒಂದು ದುಸ್ತರ ಏನಪ್ಪ ಅಂದರೆ, ಅಲ್ಲಿ ವಾಶ್ರೂಮ್ಗೆ ಹೋದೆ ನಾನು. ಇವಾಗ ವಾಶ್ರೂಮ್ ಮಾಡಲಿಕ್ಕೆ ಹೋಗಿ ಮುಚ್ಕೊಂಡು ವಾಶ್ರೂಮ್ ಮಾಡಿ ಬಂದಿದ್ದೀನಿ. ವಾಶ್ರೂಮ್ಗೆ ಹೋದ್ರೇ ನಮ್ಗೆ ಅಲ್ಲೊಂದು ಐದು ನಿಮಿಷ ನಿಂತ್ಕೊಂಡ್ರೆ ಏನಾದ್ರು ಒಂದು ಕಾಯಿಲೆಗಳು ಬರೋ ಮಟ್ಟದಲ್ಲಿದೆ ಅದು. ಇದು ಸಾರ್ವಜನಿಕ ಆಸ್ಪತ್ರೆ, ಈ ವಾಶ್ರೂಮ್ ಈ ಗತಿ ಇದೆ ಅಂತ ಹೇಳಿದ್ರೆ ಅದಕ್ಕೆ ಪೆನಾಯಿಲ್ ಗತಿ ಇಲ್ವಾ? ಇಲ್ಲಿ ಪೆನಾಯಿಲ್ ಕೊಡ್ತಾ ಇಲ್ವಾ? ಅದಕ್ಕೇನು ಬಜೆಟ್ ಇಲ್ವಾ? ಕೊಡದೇ ಇದ್ದರೆ ಈಗ ನಾನು ಹೇಳೋದೇನೆಂದರೆ, ಇಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರು ಅವ್ರು ಧೈರ್ಯವಾಗಿ ನಮ್ಗೆ ಹೇಳಲಿ, ನಾವು ಯಾರೋ ಒಂದಷ್ಟು ಜನ ಮುಖಂಡರುಗಳಿದ್ದಾರೆ ಅವ್ರಿಗೆ ಹೇಳಲಿ, ನಮಗೆ ಆಯ್ತಾ ಇಲ್ಲ ಸ್ವಾಮಿ, ನಮಗೆ ಬಜೆಟ್ ಇಲ್ಲ, ಸರ್ಕಾರ ಏನು ಕೊಡ್ತಾ ಇಲ್ಲ ಅಂದರೆ ನಮ್ಮ ದುಡಿದ ಹಣದಿಂದ ನಾವೇನು ಇಲ್ಲಿದ್ದೀವೋ ನಮ್ಮ ಸಂಸಾರ ಸಾಕ್ಲಿಕ್ಕೆ ನಾವು ದುಡಿತಾ ಇದ್ದೀವಿ, ನಮ್ಮ ಹಣದಿಂದ ನಮ್ಮ ಕೈಲಾದ ಸಹಾಯ ಮಾಡೋಣ. ರೋಗಿಗಳ ಆರೋಗ್ಯ ಮುಖ್ಯ ನಮಗಿಲ್ಲಿ. ನಾವು ಯಾರು ಇಲ್ಲಿ ಯಾರೂ ಶ್ರೀಮಂತರು ಬರಲ್ಲ ಇಲ್ಲಿ ಹಾಸ್ಪಿಟ್ಲಿಗೆ, ಖಂಡಿತ ಎಲ್ಲ ಬಡವರೇ ಬರ್ತಕ್ಕಂಥದ್ದು. ನಿಮ್ಗೆ ಎಲ್ರಿಗೂ ತಿಳಿದಿರೋ ವಿಚಾರನೇ ಅದು. ನಾವು ಕೂಲಿ ಕಾರ್ಮಿಕರು, ಬಡವರು ಇವರೇ ಬರೋದು. ಕೋಟ್ಯಾಧಿಪತಿಗಳೆಲ್ಲ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅಲ್ಲಿ ಎ ಸಿ ರೂಮಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾರೆ, ಅವರೇನೋ ಇನ್ಶೂರೆನ್ಸ್ಗಳು ಅವು ಇವು ಮಾಡ್ಕೊಂಡಿರ್ತಾರೆ. ನಾವು ಏನು ಮಾಡ್ಕೊಳ್ಳೋಣ ಸ್ವಾಮಿ, ಬೆಳಗ್ಗೆ ಎದ್ದು ದುಡಿದ್ರೆ ಉಂಟು, ಇಲ್ಲಾಂದರೆ ಇಲ್ಲ. ನಮಗೋಸ್ಕರ ಅಲ್ಲ. ಇದನ್ನು ಇದು ನೀವು ನಿಜವಾಗ್ಲೂ ತಿಳ್ಕೊಂಡ್ರೆ ಈ ಹಾಸ್ಪಿಟ್ಲ್ಗೋಸ್ಕರ ಒಂದು ತಿಂಗಳಿಗೆ ಏನು ಖರ್ಚಾಗ್ತಾ ಇದೆ, ಅದರದ ಕ್ಲೀನಿಂಗ್ ಮೇಂಟೆನೆನ್ಸ್ಗೆ ಆಗ್ಬೋದು, ಅವರ ಆಸ್ಪತ್ರೆ ವೈದ್ಯರಿಗೆ ಆಗೋ ಸಂಬಳ ಆಗ್ಬೋದು, ಅಥವಾ ಸಲಕರಣೆಗಳಿಗೆ ಒಂದು ವರ್ಷದಲ್ಲಿ ಅದಕ್ಕೆಲ್ಲ ಯೋಜನೆಗಳಿದ್ದಾವೆ. ಒಂದು ವರ್ಷದಲ್ಲಿ ಅದಕ್ಕೆಲ್ಲ ಯೋಜನೆಗಳಿರ್ತವೆ, ಇಂತಿಂಥ ವಸ್ತುಗಳು ಕೊಡಬೇಕು ಅಂತೇಳಿ. ಆ ಯೋಜನೆಗಳನ್ನ ನಾವು ತಿಳ್ಕೊಳ್ದೇ ಇರೋದಕ್ಕೆ ನಮ್ಮ ಪರಿಸ್ಥಿತಿ ಆಗಿರೋದಿಲ್ಲಿ. ಮೊದಲನೇದಾಗಿ ನಾನು ಎಲ್ರಿಗೂ ಏನೇ ಇಷ್ಟಪಡ್ತೀನಿ ಅಂದರೆ, ಇವ ಇವತ್ತಿಂದ ಆಚೆಗಾದ್ರೂ ನಿಮ್ಮ ಹಕ್ಕು ಕರ್ತವ್ಯಗಳನ್ನ ತಿಳ್ಕೊಳ್ಳಿ, ಪ್ರಶ್ನೆ ಮಾಡೋ ಮನೋಭಾವ ಬೆಳೆಸ್ಕೊಳ್ಳಿ. ಇದಾದರೆ ನಾವು ಯಾರು ಯಾರು ನೀವು ನಾವು ಯಾರು ಬಂದು ಯಾರನ್ನೂ ಕೇಳಬೇಕಾಗಿಲ್ಲ. ನಮ್ಮ ಪರವಾಗಿ ಇಲ್ಲಿ ಎಲ್ಲರೂ ಈಗ ನಮ್ಮ ಒಂದೇನು ಹೇಳ್ತೀನಿ, ಯೋಧರಿದಾರಲ್ವಾ, ಯೋಧರು ಅಲ್ಲಿ ಗಡಿ ಕಾಯ್ತಾ ಇದ್ದಾರೆ ನಮ್ಮ ರಕ್ಷಣೆಗೋಸ್ಕರ. ಇಲ್ಲಿ ಸಿಟಿನಲ್ಲಿ ಬಂದಾಗ ನಮ್ಮ ಪೊಲೀಸರು, ಆರಕ್ಷಕರು ನಮ್ಮ ಇದಕ್ಕೆ ಕಾಯ್ತಾ ಇದ್ದಾರೆ. ಬಟ್ ಎಲ್ಲದಕ್ಕೂ ಆರಕ್ಷಕರೇ ಬರಬೇಕು, ಯೋಧರೇ ಬರಬೇಕು ಅಂತೆಲ್ಲ, ನಾವು ಆರಕ್ಷಕ ಆರಕ್ಷಕರೇ ಆಗಬೇಕು, ನಾವು ಯೋಧರೇ. ನಮ್ಮ ಊರನ್ನ, ನಮ್ಮ ಕೇರಿನ, ನಮ್ಮ ರಸ್ತೆನ, ನಮ್ಮ ಮನೇನ ಆ ಥರ ಕಾಯ್ಕೊಳ್ಳೋದ್ರಲ್ಲಿ ನಾವು ಯೋಧರೆ, ನಾವು ಆರಕ್ಷರ ಆರಕ್ಷಕರಾಗಿ ಇರಬೇಕು. ಆವಾಗ ಅವ್ರಿಗೂ ಕೆಲಸ ಕಡಿಮೆ ಆಗುತ್ತೆ. ಎಲ್ಲದಕ್ಕೂ ಅವರೇ ಬರಬೇಕು ಅಂತೇನು ಇಲ್ಲ. ನಾವು ಕಾನೂನಾತ್ಮಕವಾಗಿ ಏನು ಮಾಡಬೇಕು ಕೇಳಬೇಕು. ಅದನ್ನು ಕೇಳಿದ್ರೆ ಈಗ ಇಲ್ಲೇನು ಅವ್ಯವಹಾರ ಇದೆ, ಇಲ್ಲಿ ನಾವು ಯಾವ ಸಂಘಟನೆಯವರು ಬಂದಿಲ್ಲ, ಇಲ್ಲಿ ಪ್ರಶ್ನೆ ಮಾಡೋ ಅವಶ್ಯಕತೆನೂ ಇರ್ತಿರ್ಲಿಲ್ಲ, ಏನು ಮಾಡ್ತಾ ಇರಲಿಲ್ಲ. ಬಂದವರೆಲ್ಲ ಬರ್ತಿ ಈಗ ಕಣ್ಣು ಮುಂದೆನೇ ನಡೀತಾ ಇರುತ್ತೆ ಏನೋ ಒಂದು ತಪ್ಪು, ಅದನ್ನು ಪ್ರಶ್ನೆ ಮಾಡಲ್ಲ ಯಾರೂ.
ಏ ನನಗೆ ಯಾಕೆ, ನನ್ನ ಕೆಲಸ ಮುಗಿಸ್ಕೊಂಡು ನಾನು ಮನೆಗೆ ಹೋಗೋಣ ಅಂತಾರೆ. ಅದಕ್ಕಾಗಿ ಹಿಂಗೆಲ್ಲ ನಾವೆಲ್ಲ ಬಂದು ಹಿಂಗೆ ಪ್ರಶ್ನೆ ಮಾಡುವಂಥ ಪರಿಸ್ಥಿತಿಗೆ ಬಂದಿದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ, ನಾನು ಹೇಳೋದೇನು, ಎಲ್ಲರೂ ಹೇಳಿ, ತಿಳಿ ಹೇಳಿ, ನಿಮ್ಮ ಹಕ್ಕು ಕರ್ತವ್ಯಗಳ ಬಗ್ಗೆ ಎಲ್ಲಾದರೂ ಅನ್ಯಾಯ ನಡೀತಾ ಇದ್ದರೆ, ಮೋಸ ನಡೀತಾ ಇದ್ದರೆ ಪ್ರಶ್ನೆ ಮಾಡಿ. ಏನು ದೌರ್ಜನ್ಯ ತಪ್ಪಲ್ಲ, ಅದನ್ನು ನಮ್ಗೆ ಯಾರು ಏನು ನಮಗೇನು ಶಿಕ್ಷೆ ಕೊಡಲ್ಲ, ಅದನ್ನು ತಪ್ಪು ಕೇಳೋದೇನು ತಪ್ಪಿಲ್ಲ. ಸೊ ಆ ಥರ ನಾನು ಹೇಳಿ ಎಲ್ಲರೂ ತಿಳ್ಕೊಳ್ಳಿ ಮಾಡಿ ಅಂತೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ.